ಧೈರ್ಯಶಾಲಿ ಇರುವೆ ಕತೆ. ಒಂದು ಚಿಕ್ಕ ಊರಿನಲ್ಲಿ ಧೈರ್ಯಶಾಲಿ ಇರುವೆ ವಾಸಿಸುತ್ತಿತ್ತು. ಇರುವೆಯು ತನ್ನ ಸಹೋದರ ಇರುವೆಗಳಿಗಿಂತ ಭಿನ್ನವಾಗಿತ್ತು. ಅದು ಧೈರ್ಯಶಾಲಿ ಮತ್ತು ಸಾಹಸಪ್ರಿಯನಾಗಿತ್ತು. ಒಂದು ದಿನ ಇರುವೆಯು ಇರುವ ಹತ್ತಿರ ಜಾಗದಲ್ಲಿ ಒಂದು ದೊಡ್ಡ ನೀರಿನ ಹೊಳೆ ಬಂದಿತ್ತು. ಇರುವೆಯ ಎಲ್ಲಾ ಆಹಾರ ನೀರಿನಲ್ಲಿ ಮುಳುಗಡೆಯಾಯಿತು. ಇರುವೆಯು ತನ್ನ ಸಹೋದರ ಇರುವೆಗಳನ್ನು ಕಾಪಾಡಲು ಯೋಚಿಸಿತು. ಇರುವೆಯು ತನ್ನ ಸಹೋದರ ಇರುವೆಗಳನ್ನು ಕಾಪಾಡಲು ಯೋಚಿಸಿತು. ಅದು ಒಂದು ದೊಡ್ಡ ಎಲೆಯನ್ನು ಹುಡುಕಿ ಅದನ್ನು ನೀರಿನ ಮೇಲೆ ಹಾಯಿಸಿದನು. ಇರುವೆಯು ತನ್ನ ಸಹೋದರ ಇರುವೆಗಳನ್ನು ಎಲೆಯ ಮೇಲೆ ಕರೆಯಿತು. ಇರುವೆಯು ಅವರನ್ನು ನೀರಿನ ಹೊಳೆಯ ದಡದವರೆಗೆ ಸುರಕ್ಷಿತವಾಗಿ ಕೊಂಡೊಯ್ಯುವವರೆಗೆ ಎಲೆಯನ್ನು ನಡೆಸಿದನು. ಅವರು ಸುರಕ್ಷಿತವಾಗಿ ದಡಕ್ಕೆ ತಲುಪಿದ ನಂತರ ಆ ಇರುವೆಗೆ ಸಹೋದರ ಇರುವೆಗಳು ಅವನನ್ನು ವೀರರಾಜ್ಕುಮಾರ ಎಂದು ಕರೆಯಲಾರಂಭಿಸಿದರು. ಇರುವೆಯು ತನ್ನ ಸಹೋದರ ಇರುವೆಗಳಿಗೆ ಹೇಳಿದನು, ನಾನು ನಿಮ್ಮನ್ನು ಕಾಪಾಡಿದ್ದೇನೆ, ಆದರೆ ನಾವು ಇನ್ನೂ ಹೆಚ್ಚು ಸುರಕ್ಷಿತ ನೆಲೆಯನ್ನು ಹುಡಿಕೊಳ್ಳಬೇಕು. ನಾನು ಒಂದು ಯೋಜನೆ ರಚಿಸಿದ್ದೇನೆ. ನಾವು ಒಂದು ದೊಡ್ಡ ಗೂಡನ್ನು ಕಟ್ಟುವುದು. ಇರುವೆಯ ಸಹೋದರ ಇರುವೆಗಳು ಸಂತೋಷದಿಂದ ಒಪ್ಪಿಕೊಂಡರು ಮತ್ತು ಕೆಲಸವನ್ನು ಪ್ರಾರಂಭಿಸಿದರು.
ಮನೆಯ ನಿರ್ಮಾಣದ ಸಂದರ್ಭದಲ್ಲಿ ಇರುವೆಗಳು ಒಂದು ದೊಡ್ಡ ಸಮಸ್ಯೆಯನ್ನು ಎದುರಿಸಿದರು. ಒಂದು ದೊಡ್ಡ ಚೇಳು ಅವರ ಆ ಸ್ಥಳದಲ್ಲಿ ವಾಸಿಸುತ್ತಿತ್ತು. ಇರುವೆಯು ತನ್ನ ಸಹೋದರ ಇರುವೆಗಳಿಗೆ ಹೇಳಿದನು, ನಾವು ಈ ಚೇಳನ್ನು ಹೊರದೂಡಬೇಕು. ನಾನು ಒಂದು ಯೋಜನೆ ರಚಿಸಿದ್ದೇನೆ. ಚೇಳುಗಳಿಗೆ ಮಿಠಾಯಿ ಬಹಳ ಇಷ್ಟ. ನಾವು ಅದಕ್ಕೆ ಮಿಠಾಯಿ ನೀಡಿ ಇಲ್ಲಿಂದ ಹೊರಹೋಗಲು ಹೇಳೋಣ. ಇರುವೆಯು ಚೇಳಿಗೆ ಮಿಠಾಯಿ ನೀಡಿದನು ಮತ್ತು ಹೇಳಿದನು, ಇದು ನಿಮಗೆ ಮಿಠಾಯಿ, ಇದನ್ನು ತಿನ್ನಿ, ನಮ್ಮ ಸ್ಥಳದಿಂದ ಹೊರಗೆ ಹೋಗಿ. ಚೇಳು ಮಿಠಾಯಿ ತಿನ್ನಿತು ಮತ್ತು ಸಂತೋಷದಿಂದ ಹೊರಗೆ ಹೋಯಿತು. ಇರುವೆಯು ಮತ್ತು ಅವನ ಸಹೋದರ ಇರುವೆಗಳು ಸಂತೋಷದಿಂದ ಮನೆಯನ್ನು ಕಟ್ಟಿದರು. ಮನೆ ಪೂರ್ಣಗೊಂಡ ನಂತರ ಅವರು ಸಂತೋಷದ ಆಚರಣೆಯನ್ನು ನಡೆಸಿದರು. ಇರುವೆಯನ್ನು ಅವನ ಸಹೋದರ ಇರುವೆಗಳು ಇರುವೆಗಳ ರಾಜ ಎಂದು ಘೋಷಿಸಿದರು. ಇರುವೆಯು ತನ್ನ ರಾಜ್ಯವನ್ನು ಜ್ಞಾನ, ಧೈರ್ಯ ಮತ್ತು ಸಹಕಾರದೊಂದಿಗೆ ಆಳಿದನು.